ಟಿಕೆಟ್ ಆಯ್ತು ಅಂದ್ರೆ ಮೇಡಮ್, ಜೆಡಿಎಸ್ನವರು ವಿಶ್ವಾಸ ತಗೊಳ್ಳೋ ಕೆಲಸ ಆಗುತ್ತಾ ಅಂತ.
ತಮಗೆ ಟಿಕೆಟ್ ಕೊಟ್ರೆ ಅವ್ರ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತ ಈಗ ನಿರೀಕ್ಷೆ ಮಾಡ್ತಿದ್ದೀರಾ? ಜೆಡಿಎಸ್ ಒಂದು ಪಾಲ್ ಏನಾರ ಟಿಕೆಟ್ ಆದಂತ ತಮ್ಮ ಬೆಂಬಲ ಅವ್ರಿಗೆ ಇರುತ್ತಾ ಮೇಡಮ್?
ಅವ್ರ ಲೀಡರ್ಸ್ ಕೇಳುವಾಗ ಖಂಡಿತ ಇರುತ್ತೆ.
ಅವ್ರು
ಅವ್ರ ಲೀಡರ್ಸ್ ಈಗ ನಾನು ಯಾವ ರೀತಿ ಕೇಳ್ತೀನೋ ಅವರು ಅದೇ ಒಂದು ಮೈಂಡ್ ಸೆಟ್ಟಲ್ಲಿ ಇರಬೇಕು. ಆವಾಗ ಅದನ್ನು ಮಾತು ಯಾವ ರೀತಿ ಮಾತಾಗುತ್ತೆ ಅದರಂತೆ ಇರುತ್ತೆ.
ಅವಾಗ ನೀವು ಅವ್ರ ಪರವಾಗಿ ನಿಲ್ತೀರಿ
ಇಷ್ಟೊಂದು ಆವಾಗ ಏನಾಗುತ್ತೆ ಇವಾಗ ಏನಾಗುತ್ತೆ ಅನ್ನೋದಕ್ಕಿಂತ
ಅಲ್ಲಲ್ಲ ಮೇಡಮ್? ಈಗ ತಮ್ಮ ಮಾತಿಗೆ
ಮೇಡಮ್, ಇದೆಲ್ಲ ಆಗುವಂಥದ್ದೇ
ಮುಂದಿನ
ಹೇಳ್ತಿರೋದು ಮೇಡಮ್, ತಮ್ಮ ಮಾತಿಗೆ.
ಅಲ್ಲ, ಇದು ಯಾವುದು ಆಗದೆ ಇರುವಂಥದ್ದು ಏನಿಲ್ವಲ್ಲ ಮೇಡಮ್, ನಡೆಯುವಂಥದ್ದೇ.
ಅಲ್ಲ, ತಾವು ಜೆಡಿಎಸ್ ಅವ್ರ ಬೆಂಬಲ ಕೊಡ್ಬೇಕಾಗತ್ತೆ ಅಂತ ಹೇಳೋದು, ಅದಕ್ಕೋಸ್ಕರ ಈ ಮಾತನ್ನ ಕೇಳ್ತಾರ ಮೇಡಮ್.
ಅದು ಹಂಗಾಗಿ ಒಂದು ಕುತೂಹಲ ಇದ್ದೇ ಇರುತ್ತೆ. ಅದಕ್ಕೋಸ್ಕರ.
ಅದೆಲ್ಲ ಆಗ್ಬೇಕಾದ್ರೆ ನೀವು ಇಲ್ಲೇ ಇರ್ತೀರ, ನಾನು ಇಲ್ಲೇ ಇರ್ತೀನಿ, ಮತ್ತೆ ನಾವು ಮಾತಾಡೋ ಒಂದು ಸಂದರ್ಭನೂ ಇರುತ್ತೆ.
ಒಂದ್ ಮಾತು ಹೇಳಿದ್ರಿ ಮೈತ್ರಿ ಅಂತ ಆದ್ರೆ
ಇದೇ ಲಾಸ್ಟ್ ಅಲ್ವಲ್ಲ, ಇದೇ ಫೈನಲ್ ಡೆಸಿಷನು, ಇದೇ ಲಾಸ್ಟ್ ಡೇನೂ ಅಲ್ವಲ್ಲ. ಇನ್ನು ಮುಂದಕ್ಕೆ ಪ್ರತಿದಿನ ಏನೋ ಒಂದು ನ್ಯೂಸ್
ದರ್ಶನ್ ಅವರು ಬೆಂಬಲ ಕೊಡ್ತಾರೆ ಮೇಡಮ್ ಶಾಸಕರು, ತಾವು ಅವ್ರ ಪರವಾಗಿ ಪ್ರಚಾರ ಮಾಡಿ. ಅಂದ್ರೆ
ಅಲ್ಲ, ನಾನು ಕೇಳೋದಂತೂ ಕೇಳೇ ಕೇಳ್ತೀನಿ.
ದರ್ಶನ್ ಪುಟ್ಟಣ್ಣ
ಯಾಕೆಂದರೆ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ, ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ, ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ. 5 ವರ್ಷಗಳಲ್ಲೂ ಅವ್ರ ಪಕ್ಷದ ಪ್ರತಿಯೊಂದು ಮನವಿಗೆ ನಾನು ಸ್ಪಂದಿಸಿದ್ದೀನಿ. ಪುಟ್ಟಣ್ಣಯ್ಯನವರ ಸ್ಟ್ಯಾಚು ನಮಗೆ ಆಗಬೇಕು ಅಂತಿದ್ದಾಗ ನಾನೇ ಸಂಸದರ ನಿಧಿಯಿಂದ ನಾನು ಅನುದಾನವನ್ನು ಅವ್ರಿಗೆ ಮಂಜೂರು ಮಾಡಿದ್ದೀನಿ. ಅದು ಬೇರೆ ಬೇರೆ ಕಾರಣಗಳಿಗೆ ಅದು ಆ ಒಂದು NHA ಅಬ್ಜೆಕ್ಷನಿಂದ ಅದಾಗಿಲ್ಲ. ಬಟ್ ಆದ್ರೂ ಅದು ಆದಾಗ ನನ್ನ ಅನುದಾನ ಹಾಗೆ ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನು ಕೊಟ್ಟಿದ್ದೀನಿ.
ಕಾಂಗ್ರೆಸ್ಗೆ ಬೆಂಬಲ ವ್ಯಕ್ತಪಡಿಸಿದಾರೆ ಅವರು, ಕಾಂಗ್ರೆಸ್ ಜೊತೆ ಗುರುಸ್ಕೊಂತ ಇದ್ದಾರೆ.
ಅಲ್ಲ, ಗುರ್ತಿಸ್ಕೊಳ್ಳಿ, ಅದನ್ನು ಬೇರೆ ವಿಚಾರ, ಅದರ ಬಗ್ಗೆ ನನಗೇನಿಲ್ಲ. ಬಟ್ ಕಾಂಗ್ರೆಸ್ ಜೊತೆಯಲ್ಲಿ ಇದ್ದಾಗಲೂ ನಾನು BJPಗೆ ಬಾಹ್ಯ ಬೆಂಬಲ ಕೊಟ್ಟಾಗ್ಲೂ ನಾನು ಪಾಂಡವಪುರದಲ್ಲಿ ಮಾತ್ರ ನಾನು ದರ್ಶನ್ಗೆ ನಾನು ಸಪೋರ್ಟ್ ಮಾಡಿದ್ದೆ, ಅದು ನಿಮ್ಮೆಲ್ರಿಗೂ ಗೊತ್ತೇ ಇದೆ.
ಅದಕ್ಕೆ ಈಗ ಪ್ರೆಸೆಂಟ್ ಅವ್ರು ಕಾಂಗ್ರೆಸ್ ಜೊತೆ ಗುರುಸ್ಕೊಂಡಿದ್ದಾರೆ ಅನ್ನೋಂಥದ್ದು ಮೇಡಮ್.
ಸೊ ಹಾಗಾಗಿ ಇದು ಏನಾಗತ್ತೆ, ಒಂದು ಕಮಿಟ್ಮೆಂಟ್ ಅಂತ ಇರುತ್ತೆ.
ಆದ್ರೆ ಅಲ್ಲಿ ಬಹಿರಂಗ ಪ್ರಚಾರಕ್ಕೇನು ಹೋಗ್ಲಿಲ್ಲ ಮೇಡಮ್.
ಅಥವಾ ನಮಗೂ ಈಗ ರೈತ ಸಂಘ ಪುಟ್ಟಣ್ಣಯ್ಯನವ್ರ ಬಗ್ಗೆ ಒಂದು ಅಪಾರವಾದ ಗೌರವ ಅಂಬರೀಷ್ ಅವ್ರಿಗೂ ಇತ್ತು, ಅದೇ ಅಭಿಮಾನ ಗೌರವ ನಮಗೂ ಇದೆ. ಆ ನಿಟ್ಟಿನಲ್ಲಿ ನಾನು BJP ಲೀಡರ್ಸ್ಗೆ ನನ್ನ ಸಪೋರ್ಟ್ ಬಗ್ಗೆ ನಾನು ಮಾತಾಡುವಾಗಲೂ ನಾನು ಅದೊಂದು ಹೇಳಿದ್ದೆ. ನಾನು ಅವ್ರಿಗೆ ಪಾಂಡವಪುರದಲ್ಲಿ ನನ್ನ ಕಮಿಟ್ಮೆಂಟ್ ಇದೆ, ನಾನು ದರ್ಶನ್ ಪುಟ್ಟಣ್ಣಯ್ಯ ಸಪೋರ್ಟ್ ಮಾಡಲೇಬೇಕಾಗತ್ತೆ ಅಂತ.
ಬಟ್ ಈಗ ಅಲ್ಲಿ ಅವ್ರನ್ನ ಹೆಂಗ್ ಗಿರಿಶ್ ತಗೊಂತೀರಾ ಮೇಡಮ್?
ಸೊ ಅದೇ ಆತ್ಮಸಾಕ್ಷಿ ಅನ್ನೋದು ಇರಬೇಕಲ್ಲ.
ಮತ್ತೆ ಅಲ್ಲಿ ಕಾರ್ಯಕರ್ತರನ್ನ ಹೆಂಗ್ ವಿಶ್ವಾಸಕ್ಕೆ ತಗೊಂತೀರಾ ಮೇಡಮ್?
ಆ ಒಂದು ಅಲ್ಲ, ಕಾರ್ಯಕರ್ತರದ್ದೇನು ಸಮಸ್ಯೆ ಇಲ್ಲ, ಕಾರ್ಯಕರ್ತರದ್ದೇನು ಸಮಸ್ಯೆ ಇಲ್ಲ.
ಮತ್ತೆ?
ಇವತ್ತಿಗೂ ನನ್ನ ಜೊತೆಯಲ್ಲಿ ನಿರಂತರ ಸಂಪರ್ಕ ಇದ್ದಾರೆ. ಮೊನ್ನೆ ಈ ಟ್ರಯಲ್ ಬ್ಲಾಸ್ಟ್ ವಿಷಯದ ಬಂದಾಗ್ಲೂ ಅವರು ನನ್ನ ಜೊತೆಯಲ್ಲಿ ಬಂದು ಮಾತಾಡ್ತಾರೆ, ಸಪೋರ್ಟ್ ಕೇಳ್ತಾರೆ. ಅವ್ರಿಗೆ ಗೊತ್ತು ನಾನು ಅವ್ರ ಪರ ಯಾವ ರೀತಿ ನಿಂತಿದ್ದೀನಿ. ಎಸ್ಪೆಷಲಿ ಅಕ್ರಮ ಗಣಿಗಾರಿಕೆ ಅನ್ನೋ ವಿಚಾರ ಅಥವಾ KRS baby ಬೆಟ್ಟ ಈ ವಿಚಾರದಲ್ಲಿ ಬಂದಾಗ ರೈತ ಸಂಘ ಪರ ನಾನು ದೃಢವಾಗಿ ನಿಂತ್ಕೊಂಡಿದ್ದು ನಾನೇ ತಾನೇ. ಆವಾಗ ದರ್ಶನ್ ಅವರು ಇನ್ನೂ ಇಲ್ಲಿಗೆ ಬಂದಿರಲಿಲ್ಲ, ಅಮೆರಿಕಾದಲ್ಲಿದ್ದರು ಅವಾಗ. ಸೊ ಆ ಟೈಮಲ್ಲಿ ಅವ್ರಿಗೆ ಆ ಕೊರತೆ ಗೊತ್ತಿಲ್ಲದಂಗೆ ನಾನು ನಿಂತ್ಕೊಂಡೆ ಅವ್ರ ಪರವಾಗಿ. ಸೊ ಹಾಗಾಗಿ ಕಾರ್ಯಕರ್ತರ ಅದೆಲ್ಲೂ ಗೊತ್ತಿಲ್ಲ ಅಂತ ಏನು ಹೇಳೋಕ್ಕಾಗೋದಿಲ್ವಲ್ಲ. ನಾನು ಅವ್ರ ಪರವಾಗಿ ತುಂಬ ನಾನು ದೃಢವಾಗಿ ನಿಂತಿದ್ದೀನಿ. ಬಟ್ ರಾಜಕಾರಣದಲ್ಲಿ ನಾವು ಸಪೋರ್ಟ್ ಮಾಡಿದವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಲ್ಲ, ನಾನು ಕೇಳೋದು ಕೇಳ್ತೀನಿ ಅಷ್ಟೆ.
ಮೇಡಮ್, ಮೆಟ್ರೋದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ರೈತ ಒಬ್ರು ಬಟ್ಟೆ ಹಾಕೊಂಡು ಹೋಗಿದ್ರು ಅಂತ ಸ್ಟೇಷನ್ ಒಳಗಡೆ ಬಿಟ್ಟಿಲ್ಲ, ಈ ತರದ್ದು ಎಷ್ಟು ಸರಿ ಅಂತ?
ಬಟ್ಟೆ ನೀಟ್ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಬೆಂಗಳೂರಲ್ಲಿ
ಎಲ್ಲಿ ಆಗತ್ತೆ?
ಬೆಂಗಳೂರಲ್ಲಿ.
ಮೆಟ್ರೋ
ಇಲ್ಲ, ಈ ವಿಷಯ ನನ್ನ ಗಮನದಲ್ಲಿಲ್ಲ. ಅದು ಅದೇ ಕಾರಣನ ಇನ್ನು ಏನೋ ಕಾರಣನ ಅಂತ ವಿಚಾರಿಸ್ಬೇಕಾಗತ್ತೆ.
ವಿಡಿಯೋ ಅದೇ ಕಾರಣ ವಿಡಿಯೋ ಎಲ್ಲ
ವಿಡಿಯೋ ಪ್ರೊಟೆಸ್ಟ್ ಕೂಡ ಮಾಡ್ತೀರಾ in front of metro ಸಿಬ್ಬಂದಿ.
ಯಾರು ಮಾಡಿರೋದು ಯಾರು? ಓಕೆ, ಇದು ನಾನು ನೋಡ್ಬಿಟ್ಟು ಹೇಳ್ತೇನೆ. ನಾನು ಗೊತ್ತಿಲ್ಲದೆ ಇರೋ ವಿಚಾರ ಬಗ್ಗೆ ಮಾತಾಡೋದು ಸರಿ ಇಲ್ಲ.
Thank you.
Okay.